MUDA ಹಗರಣದಲ್ಲಿ ಸಿಎಂ ಪಾತ್ರ ಇಲ್ಲ, ಬಿಜೆಪಿಯವರು ಇದರಲ್ಲಿ ಮುಖಭಂಗವನ್ನ ಅನುಭವಿಸ್ತಾ ಇದ್ದಾರೆ ಎಂದು ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆಯ ಸಚಿವ ಎಂಬಿ ಪಾಟೀಲ್ ಶುಕ್ರವಾರ ಬೆಳಗಾವಿ ಕಾಂಗ್ರೆಸ್ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಬೆಳಗಾವಿ ನಗರಕ್ಕೆ ನಾನು ಒಂದು ಖಾಸಗಿ ಕಾರ್ಯಕ್ರಮಕ್ಕೆ ಇಂದು ಬೆಳಗಾವಿ ನಗರಕ್ಕೆ ನಾನು ಒಂದು ಖಾಸಗಿ ಕಾರ್ಯಕ್ರಮಕ್ಕೆ ಕೇಲಿ ಸಂಸ್ಥೆಯ ಒಂದು ಹ್ಯಾಕಥಾನ್ ಮೆಡ್ಟೆಕ್ನ ಒಂದು ಸ್ಟಾರ್ಟಪ್ ಫಂಕ್ಷನ್ಗೆ ಕಾರ್ಯಕ್ರಮಕ್ಕೆ ನಾನು ಆಗಮಿಸಿದ್ದೆ. ಆ ಕಾರ್ಯಕ್ರಮವನ್ನು ಮುಗಿಸಿ ಈಗ ನಾನು ಕಾಂಗ್ರೆಸ್ ಆಫೀಸ್ಗೆ ಬಂದಿದ್ದೀನಿ. ಆ ಕಾರ್ಯಕ್ರಮ ಭಾಳ ಒಂದು ಒಳ್ಳೆಯ ಕಾರ್ಯಕ್ರಮ. ಅಂದರೆ ನಮ್ಮ ಯುವ ಮನಸ್ಸುಗಳೇನಿರ್ತವೆ, ಯಂಗ್ ಮೈಂಡ್ಸು, ಯುವಕರು, ಅವು ತಮ್ಮ ಏನು ಐಡಿಯಾಸ್ ಇರ್ತವೆ, ಆ ಐಡಿಯಾಸನ್ನು ಈ ಒಂದು ಇನ್ಕ್ಯುಬೇಷನ್ ಸೆಂಟರ್ ಮೂಲಕ ಅದನ್ನು ಸಕಾರಗೊಳಿಸ್ಕೋಬೇಕು, ಆ ಸ್ಟಾರ್ಟಪ್ ಮೂಲಕ ಸಕಾರಗೊಳಿಸ್ಕೋಬೇಕು ಅನ್ನೋ ಒಂದು ಕಾರ್ಯಕ್ರಮ. ಅನೇಕ ರಾಜ್ಯಗಳಿಂದ, ಜಿಲ್ಲೆಗಳಿಂದ ಈ medtech companies, medical equipments, medical related equipments ಎಲ್ಲನೂ ಕೂಡ ಅವರು ಒಂದು ಎಕ್ಸಿಬಿಷನ್ ಕೂಡ ಇತ್ತು. ಅವರು ತಮ್ಮ ತಮ್ಮ ಆವಿಷ್ಕಾರಗಳೇನಿದ್ದಾವೆ, ಆ ಆವಿಷ್ಕಾರಗಳನ್ನ ಅಲ್ಲಿ ತಾವು ತೋರಿಸಿದಂಥ ಕೆಲಸ ಇತ್ತು. ತದನಂತರ ಸಭೆಯನ್ನು ಉದ್ದೇಶಿಸಿ ನಾವು ಮಾತನಾಡಿ ನನಗೆ ಭಾಳಷ್ಟು ಇಂಪ್ರೆಸ್ ಕೂಡ ಆಯಿತು ಆ ಕಾರ್ಯಕ್ರಮ. ಹೀಗಾಗಿ ನಾನು ಅವರಿಗೆ ನನ್ನ ಮಾತುಗಳಲ್ಲಿ ಅಲ್ಲಿ ಹೇಳಿದ್ದೇನೆ, ಬೆಂಗಳೂರಿನಲ್ಲಿ ನಾವು ಏನು KHIR city ಬರ್ತಾ ಇದ್ದೀವಿ, knowledge, health, innovation, research city ಬರ್ತಾ ಇದ್ದೀವಿ, ಖೀರ್ ಅಂಥೇಳಿ. ತದನಂತರ ನಾವೊಂದು ಸ್ಟಾರ್ಟಪ್ ಪಾರ್ಕ್ನು ಕೂಡ ಬೆಂಗಳೂರಲ್ಲಿ ಮಾಡ್ತೀವಿ. ಸ್ಟಾರ್ಟಪ್ ಪಾರ್ಕ್ನಲ್ಲಿ 5,000 ಸ್ಕ್ವೇರ್ ಫೀಟು, 10,000 ಸ್ಕ್ವೇರ್ ಫೀಟು ರೆಡಿಮೇಡ್ ಕಟ್ಟಡಗಳು, ಪ್ಲಗ್ ಆ್ಯಂಡ್ ಪ್ಲೇ ಫೆಸಿಲಿಟೀಸು, ಯಾರಿಗೆ ಬಾಡಿಗೆ ತೊಗೋಬೋದು, ಯಾರಿಗೆ ರೆಂಟ್ ತೊಗೋಬೋದು, ಲೀಸ್ ತೊಗೋಬೋದು, ಮಾರಾಟ ತೆಗೆದುಕೋಬೋದು. ಅಂದ್ರೆ ಆ ಯುವ ಉದ್ಯಮಿಗಳಿಗೆ ಏನಿರ್ತಾರೆ ಆ ಸ್ಟಾರ್ಟಪ್ ಕಂಪನಿಗಳಿಗೆ ಹೆಲ್ಪ್ ಆಗಬೇಕು ಅಂಥೇಳಿ ನಾನ್ ಪ್ರಾಫಿಟ್ ಇದನ್ನು ಆಧರಿಸಿ, ಯಾಕಂದರೆ ಬೆಂಗಳೂರು ಇದು ಸ್ಟಾರ್ಟಪ್ ಕ್ಯಾಪಿಟಲ್, 47% Startups 43%, sorry, 43% startup ಇವತ್ತೊಂದು ಸಹ ಬೆಂಗಳೂರಲ್ಲೇ ಹುಟ್ಕೋತವೆ ನವೋದ್ಯಮಗಳು. ಹೀಗಾಗಿ ನಾವು ಆ ಕಾರ್ಯಕ್ರಮ ಭಾಗವಹಿಸಿ ನನ್ನ ಪ್ರಭಾಕರ್ ಕೋರೆ ಅವರು ನನಗೆ ಕೇಳಿದ್ರು, ನೀವು ಬೆಂಗಳೂರಿನಲ್ಲಿ ಸ್ಟಾರ್ಟಪ್ ಪಾರ್ಕ್ ಮಾಡ್ತಾಯಿದ್ರಿ, ಇಲ್ಲಿ ಒಂದು ಮಾಡಬೇಕು ಅಂಥೇಳಿ. ನಾನು ಅದಕ್ಕೆ ಬೆಳಗಾವಲ್ಲಿಯೂ ಅಥವಾ ಬೆಳಗಾವಿ ಮತ್ತು ಹುಬ್ಬಳ್ಳಿ ಮಧ್ಯೆ ಯಾವ ರೀತಿ ಅದನ್ನು ಬೆಳಗಾವಿ ನಗರ ಹತ್ತಿರ ಇರಬೇಕು ಅದನ್ನು ನಾವು, ಅಥವಾ ಬೆಳಗಾವಿ ಮತ್ತು ಹುಬ್ಬಳ್ಳಿ ನಡ್ಬರ್ಕ ಮಾಡಿದರೆ ಉಪಯೋಗ ಆಗ್ತದೆ ಅಂತ ತಿಳ್ಕೊಂಡು ಇಲ್ಲಿಯೂ ಕೂಡ ಒಂದು 100 ಏಕರ್ಸದು ಒಂದು ಸ್ಟಾರ್ಟಪ್ ಪಾರ್ಕ್ ಮಾಡಲಿಕ್ಕೆ ನಾವು ಕ್ರಮ ಕೈಗೊಳ್ತೀವಿ. ಮತ್ತು ನಾನು ಈಗಾಗಲೇ ತಮಗೆ ಹೇಳಿದ್ದೆ, ಹಿಂದೆ ಬಂದಾಗಲೂ ಕೂಡ ಒಂದು ಒತ್ತಾಯ ಇತ್ತು ಫೌಂಡ್ರಿ ಪಾರ್ಕ್ ಸಲುವಾಗಿ. ಈಗಾಗಲೇ ಅನೇಕ ಭೂಮಿಗಳನ್ನು ನೋಡಿದ್ದಾರೆ, ಕೆಲವು ಖಾನಾಪುರ ಹತ್ರ ಇದ್ದಾವೆ, ಕೆಲವೊಂದು ಕಡೆ ಇದ್ದಾವೆ. ಹೀಗಾಗಿ ಅದು ಗೋವಾ ಹೈವೇ ಮೇಲೇ ಆಗಿದ್ರೆ ಸೂಕ್ತ ಆಗ್ತದೆ ಅನ್ನೋದು ಕೆಲವೊಬ್ಬರ ಅಭಿಪ್ರಾಯ ಇದೆ. ಅದನ್ನು ಕೂಡ ನಾವು ಆ ಫೌಂಡ್ರಿ ಪಾರ್ಕ್, ಯಾಕಂದರೆ ಇಲ್ಲಿ ಬೆಳಗಾವಿ ಫೌಂಡ್ರಿಗೆ ಭಾಳ ಒಂದು ಹಿನ್ನೆಲೆ ಇದ್ದಂಥ ನಗರ ಇದು, ಅದನ್ನು ಕೂಡ ವರ್ಕೌಟ್ ಮಾಡ್ತಾಯಿದ್ದೀವಿ. ಅದನ್ನು ಕೂಡ ಮುಂದಿನ ಒಂದು 6 ತಿಂಗಳಲ್ಲಿ ಆ ಫೌಂಡ್ರಿ ಪಾರ್ಕ್ನು ಕೂಡ ಒಂದು ನಿರ್ಣಾಯಕ ಹಂತಕ್ಕೆ ನಾವು ತೆಗೆದುಕೊಂಡು ಹೋಗಲಿಕ್ಕೆ ಬಯಸ್ತೇವೆ. Thank you.
Sir, ಈಗ ಹಿಂದಿನ ಸರ್ಕಾರ ಒಂದು ಪ್ರಸ್ತಾವನೆಯನ್ನ ಮಾಡಿತ್ತು, ಹುಬ್ಬಳ್ಳಿಯಿಂದ ಬೆಳಗಾವಿವರೆಗೆ ಈ ರಸ್ತೆ ಏನು ಬರುತ್ತೆ, ಈ ಕಾರಿಡಾರ್ ಅಂದ್ರೆ ಇಂಡಸ್ಟ್ರಿಯಲ್ ಕಾರಿಡಾರ್ ಮಾಡಬೇಕು ಅನ್ನೋ ಒಂದು ವಿಚಾರ ಪ್ರಸ್ತಾಪ ಮಾಡಿದ್ರು.
ಮತ್ತೆ
ಅದು ಏನಾದರೂ ಮುಂದುವರೆದಿದೆಯಾ ಅಥವಾ ಏನಾದರೂ ಅಲ್ಲಿಗೆ ಸ್ಟಾಪ್ ಆಗಿದೆಯಾ?
ನೋಡಿ, ಈಗ ಒಂದು ಅವಕಾಶ, ಭಾಳ ದೊಡ್ಡ ಅವಕಾಶಗಳನ್ನ ನಾವು ತಪ್ಪಿಸ್ಕೊಂಡಿದ್ದೀವಿ. ನನ್ನ ವೈಯಕ್ತಿಕ ಅಭಿಪ್ರಾಯ, ನಾವು ಹುಬ್ಳಿ ಮತ್ತು ಬೆಳಗಾವಿ ಏರ್ಪೋರ್ಟ್ಸನ್ನು ಏನು ವಿಸ್ತೀರ್ಣ ಮಾಡಿದ್ದೀವಿ, ಎಕ್ಸ್ಪಾನ್ಷನ್ ಮಾಡಿದ್ದೀವಿ. ಅದರ ಬದಲಾಗಿ ನಾವು ಒಂದು ಟ್ರೂಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕಿತ್ತೂರಿನಲ್ಲಿ ಆಗಿದ್ದರೆ ಏನಾಗ್ತಿತ್ತು, ಬೆಳಗಾವಿ ಮತ್ತು ಹುಬ್ಳಿ ಎರಡು ಕೂಡ್ಕೊಂಡ್ಬಿಡ್ತಿತ್ತು, ಟ್ವಿನ್ ಸಿಟೀಸ್ ಆಗ್ತಿತ್ತು ಅದು. ಅದಾಗಿ ಹೋಗ್ಬಿಟ್ಟಿದೆ ಈಗ, ಅದ್ರ ಬಗ್ಗೆ ಮಾತಾಡಿದ ಅದನ್ನು ವಾಪಸ್ ಬರೋದಲ್ಲ ಈಗ. ಅಂದರೆ ಲೋಡ್ ಸಿಗ್ತಿತ್ತು, ಈಗ ಹಂಚೋಗ್ಬಿಟ್ಟಿದೆ ಲೋಡು, ಪ್ಯಾಸೆಂಜರ್ ಲೋಡ್ ಏನಿದೆಯಲ್ಲ ಆ load factor, cargo load factor ಹಂಚೋಗ್ಬಿಟ್ಟಿದೆ ಬೆಳಗಾವಿ ಮತ್ತು ಹುಬ್ಳಿ ಅಂತ. ಹೀಗಾಗಿ ವಯಬಿಲಿಟಿ ಎರಡಕ್ಕೂ ಒಂದೇ ಏರ್ಪೋರ್ಟ್ ಆಗಿತ್ತಂದರೆ ಎರಡರ ಮಧ್ಯೆ ವಯಬಿಲಿಟಿ ಜಾಸ್ತಿ ಆಗ್ತಿತ್ತು. ಅಂತಾರಾಷ್ಟ್ರೀಯ ಏನು ವಿಮಾನಗಳು ಕೂಡ ಇಲ್ಲಿಂದ ಹೋಗಲಿಕ್ಕೆ ಸಾಧ್ಯ ಆಗ್ತಾಯಿತ್ತು. ಆನ್ ಮೆರಿಟ್ ನಾನು ಹೇಳ್ತಾ ಇದ್ದೀನಿ, ಅದು ಅವಕಾಶ ಆಗೋಗಿದೆ. ಅದನ್ನ ಹಿಂದೆ ಹಿಂದೆ ಇದರಿಂದ ನಾವು ಕರಿಬೇಕು.
ಈಗೇನು ಬೇರೆ ಕಡೆ ಆಯ್ತಾ ಸರ್?
ಒಂದು ನಿಮಿಷ, ಇಲ್ಲ ಇಲ್ಲ, ಈ ಹುಬ್ಳಿ ಇಲ್ಲಿ ಇವರು ಎಕ್ಸ್ಪಾನ್ಷನ್ ಮಾಡ್ಕೊಡೋದ್ರಿಂದ ಎಕ್ಸಿಸ್ಟಿಂಗ್ ಇರೋದ್ರಿಂದ ಅದು ಬಿಡಿ, ಅದು ಆಗೋಗ್ಬಿಟ್ಟಿದೆ.
ಬೇರೆ ಕಡೆ ಆಯ್ತಾ ಸರ್? ಹಂಗಾಗಿ ಆಗಲ್ಲ.
ಈಗ ತಾವು ಇದನ್ನ ಪಾರ್ಕ್ ಕಾರಿಡಾರ್ ಹೇಳಿದ್ರಲ್ಲ,
ಅಲ್ಲ, ಅದು ಏರ್ಪೋರ್ಟ್ ಡ್ರಾಪ್ ಆಗಲಿಕ್ಕೆ ಏನು ಕಾರಣ?
ನನಗೆ ಗೊತ್ತಿಲ್ಲ, ಆವಾಗ ಎಕ್ಸ್ಪಾನ್ಷನ್ ಮಾಡಿಬಿಟ್ಟಿದ್ರಲ್ಲ ಆಲ್ರೆಡಿ, ಹುಬ್ಳಿ ವಾಸ್ ಎಕ್ಸ್ಪಾನ್ಷನ್ ಅದು ಆಗೋಗ್ಬಿಟ್ಟಿತ್ತು, ಲ್ಯಾಂಡ್ ಅಕ್ವಿಷನ್ ಎಲ್ಲ ಆಗಾಗಿತ್ತು. ಆಗಿನ ಸರ್ಕಾರಗಳು ಏನೋ ನಿರ್ಧಾರ ತೊಗೊಂಡಿದ್ದವು.
ವಯಬಲ್ ರಿಪೋರ್ಟ್ ಏನಾದ್ರು ಅಂತ ಹೇಳಿ.
ಹಂಗಲ್ಲ, ನಾನು ಹೇಳ್ತೀನಿ, this was ಎಲ್ಲರದು, ನಾನು this my individual opinion. ಏನು ಆಗಿದ್ರೆ ಸೂಕ್ತ ಆಕೈತು, ನೀವು ಬಹುಶಃ ಅದು ಒಪ್ತೀರಿ. ಅದು ಬಿಡಿ ಈಗ ಅದನ್ನು. ಈಗ ತಾವು ಕೇಳಿದ ಪ್ರಶ್ನೆ ಎರಡೂ ಎರಡು ಬೆಲ್ಗಾಮ್, ಒಂದು ನಿಮಿಷ ಪ್ಲೀಸ್, ನೀವು ಇದನ್ನು ಕೇಳ್ತಾ ಇದ್ದೀರಲ್ಲ ಕಾರಿಡಾರ್, ಬೆಲ್ಗಾಮ್ ಮತ್ತು ಹುಬ್ಳಿ ಕಾರಿಡಾರ್ ಬಗ್ಗೆ ಕೇಳ್ತಾ ಇದ್ರಿ.
ಹಾಂ,
ಅದು ಕಾರಿಡಾರ್ನ ಈಗಲೂ ಕೂಡ ಅದು ಸೂಕ್ತವಾದಂಥ ಕಾರಿಡಾರು. ಹೆಂಗೆ ಚೆನ್ನೈ ಬ್ಯಾಂಗ್ಳೂರು ಕಾರಿಡಾರ್ ಇದೆ, ಆಮೇಲೆ ಹುಬ್ಳಿ ಈಗ ಮುಂಬೈ ಕಾರಿಡಾರ್ಸನ್ನು ಕೂಡ ಇದು ಮಾಡ್ತಾಯಿದ್ದಾರೆ. ಅದಕ್ಕೆ ನಾನು ಇದನ್ನು, ಇದು ಕೂಡ ಬಹುಶಃ ಲೆಂಗ್ತ್ ಅದರಲ್ಲಿ ಬರ್ತದೆ ಅಂತ ನಾನು ನೋಡ್ಕೋತೀನಿ. ಹಾಗೇನಾದರೂ ಕೂಡ ಇದನ್ನು ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೂ ಕೂಡ ಇದೊಂದು ಕಾರಿಡಾರನ್ನು ಹುಬ್ಳಿ ಮತ್ತು ಬೆಳಗಾವಿ ಮಧ್ಯೆ ಆ ಕಾರಿಡಾರ್ ಡೆವಲಪ್ ಮಾಡಬೇಕು ಅಂಥೇಳಿ ಏನು ತಮ್ಮ ಅಭಿಪ್ರಾಯ ಇದೆ, ಅದಕ್ಕೆ ನಾನು ಕೂಡ ಅದಕ್ಕೆ ಅದನ್ನು ಒಪ್ಕೋತೇನೆ, ಅದನ್ನು ಮಾಡೋದು ಪ್ರಯತ್ನ ಮಾಡ್ತೇನೆ.
ಮುಡಾ ಸೈಟ್ ಹಂಚಿಕೆಯಾಗಿದ್ದು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ, ಆಗ ಅವರು ಸರಿಯಾಗಿ ನೋಡ್ಕೊಳ್ಬೇಕಾಗಿತ್ತು. ಛಲವಾದಿ ನಾರಾಯಣ ಸ್ವಾಮಿ ನನಗೆ ಆತ್ಮೀಯ ಸ್ನೇಹಿತರು. ಪ್ರಿಯಾಂಕಾ ಖರ್ಗೆ ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಬಿಜೆಪಿಯವರು ಅವಮಾನ ಮಾಡ್ತಾರೆ, ಅದು ಅಪಮಾನ ಅಲ್ವಾ? ನಾನು ಶರ್ಟ್ ಗಿರಾಕಿ ಅಂದಿದ್ದು ಅದನ್ನ ಬಿಜೆಪಿಯವರು ರಾಜಕೀಯ ಮಾಡಲು ಹೊರಟಿರೋದು ವಿಪರ್ಯಾಸ ಎಂದರು. ವಿನೋದ್ ಕೋಲ್ಕಾರ್, KNN Kannada, Belagavi. ರಸ್ತೆ ಅಗಲಿಕೆ ಹೆಸರಿನಲ್ಲಿ ಅಕ್ರಮವಾಗಿ ಕಟ್ಟಡಗಳನ್ನು ಕೆಡವಿದ ಪರಿಣಾಮವಾಗಿ #ಸೇವ್ಬೆಳಗಾವಿಕಾರ್ಪೊರೇಷನ್ ಅಭಿಯಾನ ಆರಂಭವಾಗಿದೆ. ಇದು ನಾಗರಿಕರ ಜೀವನಕ್ಕೆ ತೀವ್ರ ಧಕ್ಕೆಯನ್ನ ನೀಡಿದ ಅನ್ಯಾಯವಾಗಿದೆ. ಈ ಅಕ್ರಮ ಕೃತ್ಯಕ್ಕೆ ಹೊಣೆಗಾರರಾಗಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಕಾನೂನು ಪ್ರಕ್ರಿಯೆಗೆ ಒಳಪಡಿಸಬೇಕು. ಕೆಲ ಅಧಿಕಾರಿಗಳು ಮತ್ತು ಅವರ ರಾಜಕೀಯ ನಾಯಕರ ತಪ್ಪುಗಳ ಕಾರಣಕ್ಕೆ ಪಾವತಿಸಬೇಕಾದ ಪರಿಹಾರವನ್ನ ಸರಿಯಾದ ತೆರಿಗೆ ಪಾವತಿದಾರರ ಮೇಲೆ ಹೊರೆ ಹಾಕುವುದು ಅನ್ಯಾಯವಾಗಿದೆ. ಯಾವುದೇ ಪರಿಹಾರವನ್ನ ಕಾರ್ಪೊರೇಷನ್ ಪಾವತಿಸಿದ್ರೆ ಅದನ್ನ ಹೊಣೆಗಾರ ಅಧಿಕಾರಿಗಳಿಂದಲೇ ತಿರುವಾಯ ಮಾಡಬೇಕು. ನ್ಯಾಯವನ್ನ ಅನುಷ್ಠಾನಗೊಳಿಸುವುದಕ್ಕಾಗಿ ಮತ್ತು ಸಾರ್ವಜನಿಕ ನಿಧಿಗಳನ್ನ ರಕ್ಷಿಸೋಕೆ, ಬೆಳಗಾವಿ ನಾಗರಿಕರ ಹಕ್ಕುಗಳನ್ನ ರಕ್ಷಿಸೋಕೆ #ಸೇವ್ಬೆಳಗಾವಿಕಾರ್ಪೊರೇಷನ್ ಅಭಿಯಾನಕ್ಕೆ ಸಹಕಾರ ನೀಡಬೇಕಾಗಿದೆ.